Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬಾಣಂತಿಯರಿಗೆ, ಬಾಣಂತನದಲ್ಲಿದ್ದೀವಿ, ಗಂಡು ಮಗು ಆಗಿದೆ, ನಾನು ನೀರು ಕಡಿಮೆ ಕುಡಿಬೇಕಾ? ಗಂಡು ಮಗು ಆಗಿದ್ದರೆ ನೀರು ಕಡಿಮೆ ಕುಡಿಬೇಕಂತೆ, ಹೌದಾ? ನಮ್ಮ ಮನೇಲಿ ನೀರು ಕುಡಿಯೋದಕ್ಕೆ ಬಿಡೋದಿಲ್ಲ, ಹಾಗಾದರೆ ಎಷ್ಟು ನೀರು ಕುಡಿದ್ರೆ ಒಳ್ಳೆಯದು, ತುಂಬ ಸುಸ್ತಾಗುತ್ತೆ, ವೀಕಾಗಿ ಫೀಲ್ ಆಗುತ್ತೆ ಅಂತ ಕಮೆಂಟ್ ಮಾಡ್ತೀರಾ. ಖಂಡಿತವಾಗ್ಲೂ ಇವತ್ತಿನ ವಿಡಿಯೋದಲ್ಲಿ ನಾನು ಅದನ್ನು ತಿಳಿಸ್ತೀನಿ. ಗಂಡು ಮಗು ಹೆಣ್ಮಗು ಅಂತ ಏನಿಲ್ಲ, ನೀವು ನೀರು ಚೆನ್ನಾಗೇ ಕುಡಿಬೇಕು. ಆ ಡೆಲಿವರಿಯಲ್ಲಿ ತುಂಬ ನ್ಯೂಟ್ರಿಷನ್ಸು, ಬಾಡಿಯಲ್ಲಿರುವಂಥ ವಾಟ್ರ್ ಮತ್ತು ಬ್ಲಡ್ಡು ತುಂಬಾ ನಮಗೆ ಫ್ಲೂಯಿಡ್ಸ್ ಬಂದು ಲಾಸ್ ಆಗಿರುತ್ತೆ. ಹಾಗಾಗಿ ನಮ್ಮ ದೇಹಕ್ಕೆ ಮತ್ತೆ ನೀರನ್ನು ನಾವು ಭರ್ತಿ ಮಾಡಬೇಕು. ದಿವಸಕ್ಕೆ 2.5ರಿಂದ 3 ಲೀಟ್ರ್ ನೀರನ್ನು ಕುಡಿಲೇಬೇಕು. ಆದರೆ ನೀವು ಬಾಣಂತನದಲ್ಲಿದ್ದೀರಾ, ನನಗೆ ನೀರು ಜಾಸ್ತಿ ಕುಡಿದ್ರೆ ತಲೆನೋವು ಬರುತ್ತೆ ಅನ್ನೋರು 1.5 ಲೀಟ್ರಿಂದ 2 ಲೀಟ್ರ್ವರೆಗೂ ನೀರನ್ನು ಧಾರಾಳವಾಗಿ ತಗೊಳ್ಳಿ. ಆದಷ್ಟು ಬಿಸಿನೀರೇ ತಗೊಳ್ಳಿ. ಬಿಸ್ಲೆರಿ ವಾಟರು ಮತ್ತು RO water ಅಂತ ಹೇಳ್ಬಿಟ್ಟು ನೀವು ಫಿಲ್ಟ್ರ್ ವಾಟರ್ ಅಂತ ಹೇಳಿ ಆ ನೀರನ್ನೆಲ್ಲ ಕುಡಿಯೋಕ್ಕೆ ಹೋಗಬೇಡಿ. ಏನೇ ನೀರೇ ಆಗಿದ್ರು, ಅಂದರೆ ಬಿಸ್ಲೇರಿ ವಾಟ್ರೇ ಆಗಿರಲಿ, RO ವಾಟ್ರೇ ಆಗಿರಲಿ, ಕಾಯಿಸ್ಬಿಟ್ಟು ಕುಡೀರಿ. ಆ ನೀರುಗಳ ನೀವು ಏನೇ ನೀರೇ ಆಗಿರಲಿ ತಣ್ಣೀರನ್ನು ಕುಡಿಬಾರ್ದು. ಮೇಯ್ನಾಗಿ ತಣ್ಣೀರನ್ನು ನೀವು ಇಂಟೇಕಾಗಿ ತಗೊಳ್ಳುವಾಗ ನಮ್ಮ ದೇಹಕ್ಕೆ ಇಮ್ಯುನಿಟಿ ಪವರ್ ಅನ್ನೋದು ಕಡಿಮೆ ಇರುತ್ತೆ ಆ ಟೈಮಲ್ಲಿ. ಅವಾಗೇನಾಗುತ್ತೆ ಅಂತಂದರೆ ನಿಮಗೆ ನೆಗಡಿ ಬರೋದಕ್ಕೆ, ತಲೆಭಾರ, ಒಂಥರ ಮೈಕೈ ನೋವು ಇದೆಲ್ಲ ಬರೋದಕ್ಕೆ ಶುರು ಆಗುತ್ತೆ. ಹಂಗಾಗಿ ನೀವೇನೇ ನೀರನ್ನು ಯೂಸ್ ಮಾಡಿದ್ರು, ಅಂದರೆ ಫಿಲ್ಟ್ರ್ ವಾಟರ್ ಇಲ್ಲ ಮಿನರಲ್ ವಾಟರ್ ಇಲ್ಲ 5 ರೂಪಾಯಿ ಕಾಯಿಂದು ವಾಟ್ರು ಯಾವುದೇ ಆಗಿರಲಿ, ಅದನ್ನು ಕಾಯಿಸಿ ಕುದಿಸಿ ಅದೊಂದು 5 ನಿಮಿಷ ಕುದಿಯೋದಕ್ಕೆ ಬಿಟ್ಟು ಆರೋದಕ್ಕೆ ಬಿಟ್ಟು ಬೆಚ್ಚ ಬೆಚ್ಚಗೆ ಕುಡೀರಿ. ಪ್ರಾಬ್ಲಮ್ ಏನಿಲ್ಲ, ಹಾಲು ಚೆನ್ನಾಗಾಗುತ್ತೆ ಮತ್ತು ನಿಮಗೆ ಹೈಡ್ರೇಟಾಗಿ ಫೀಲ್ ಆಗುತ್ತೆ. ಮತ್ತು ಬಾಣಂತನದಲ್ಲಿ ಪೀರಿಯಡ್ಸ್ ಅದು ಕೂಡ ಸ್ಟಾರ್ಟ್ ಆಗೋದ್ರಿಂದ ನಿಮ್ಮ ದೇಹಕ್ಕೆ ಬೇಕಾಗಿರುವಂಥ ಫ್ಲೂಯಿಡ್ಸು ಸೇರುತ್ತೆ. ನೀರನ್ನು ಕಡಿಮೆ ಆಗಿ ಕುಡಿದ್ರೆ ಖಂಡಿತವಾಗ್ಲೂ ಅನಿಮಿಕ್ ಆಗುತ್ತೆ. ನೀರು ತುಂಬಾ ಮುಖ್ಯ, ಸುಸ್ತಾಗ್ಬಿಡತ್ತೆ, ಹಾಲು ಕಡಿಮೆ ಆಗಿಬಿಡುತ್ತೆ. ಸುಮಾರು ಜನರ ಮನೆಯಲ್ಲಿ ನೀರು ಅನ್ನೋದನ್ನೇ ಕೊಡೋದಿಲ್ಲ. ಈ ಥರ ತಪ್ಪು ಮಾಡೋಕ್ಕೆ ಹೋಗಬೇಡಿ. ನೀವು ಡಾಕ್ಟ್ರನ್ನೇ ಕೇಳಿದ್ರು ಡಾಕ್ಟ್ರು ಇದನ್ನೇ ಹೇಳೋದು. ಆದಷ್ಟು ತಣ್ಣೀರನ್ನು ಒಂದು 6 ತಿಂಗಳು ಅವಾಯ್ಡ್ ಮಾಡಿ, ಅದಾದಮೇಲೆ ನೀವು ನಾರ್ಮಲ್ ಶುದ್ಧವಾದಂಥ ನೀರನ್ನು ಕುಡ್ಕೋಬೋದು. ಬಟ್ ಬಿಸಿನೀರು ಕುಡಿಯೋದು ತುಂಬಾ ಮುಖ್ಯ. ಅದು ಈ ವೆದರ್ಗಂತೂ ಬಿಸಿನೀರು ತುಂಬಾ ಮುಖ್ಯ. ಇದರಿಂದ ಯಾವುದೇ ರೀತಿ ನಿಮಗೆ ಪ್ರಾಬ್ಲಮ್ ಆಗಲ್ಲ. 2 ಲೀಟರ್ ವಾಟರ್ ಬಂದು ನೀವು ಆರಾಮಾಗಿ ತೊಗೋಬೋದು. Okay friends, take care, bye.